Caged Bird, Maya Angelou. 1983ರಲ್ಲಿ ಈ ಪದ್ಯ ಪ್ರಕಟವಾಯಿತು. ಈ ಪದ್ಯವು ಆಫ್ರಿಕನ್ ಅಮೆರಿಕನ್ರ ಬದುಕಿಗೆ ಸಂಬಂಧಿಸಿದ ಒಂದು ಆಧಾರವನ್ನು ಹೊತ್ತಂತಹ ಒಂದು ಪದ್ಯವಾಗಿದೆ. ಒಂದು ಹಕ್ಕಿ ಅಂದರೆ ಪಂಜರದೊಳಗಿರುವಂಥ ಒಂದು ಹಕ್ಕಿಯನ್ನು ಹೋಲಿಸುತ್ತಾ ಈ ಪದ್ಯವನ್ನು ರಚಿಸಲಾಗಿದೆ. ಈ ಪಂಜರದ ಹಕ್ಕಿ ಹೇಗೆ ಸ್ವಾತಂತ್ರ್ಯವನ್ನು ಕಳೆದುಕೊಂಡಿದೆಯೋ ಅದೇ ರೀತಿಯಲ್ಲಿ ಆಫ್ರಿಕನ್ ಅಮೆರಿಕನ್ನರು ಅವರ ಒಂದು ಕಷ್ಟ ಕಾರ್ಪಣ್ಯಗಳನ್ನು ಈ ಒಂದು ಪದ್ಯದ ಕವಿತೆಯ ಸಾಲುಗಳ ಮೂಲಕ ಓದುಗರಿಗೆ ಪರಿಚಯಿಸ್ತಾ ಹೋಗ್ತಾರೆ ಮಾಯಾ ಆಂಜಲೋ. ಇಲ್ಲಿ ಎರಡು ಹಕ್ಕಿಗಳನ್ನು ಪರಿಚಯಿಸುತ್ತಾರೆ. ಒಂದು ಸ್ವತಂತ್ರವಾದ ಹಕ್ಕಿ ಫ್ರೀ ಬರ್ಡ್, ಮತ್ತೊಂದು ಪಂಜರದ ಹಕ್ಕಿ Caged Bird. ಈ ಎರಡು ಹಕ್ಕಿಗಳಲ್ಲಿ ಪಂಜರದ ಹಕ್ಕಿ ಮುಕ್ತವಾಗಿ ಹಾರುವ ಸ್ವಾತಂತ್ರ್ಯ ಹಕ್ಕಿಯೊಂದಿಗೆ ಹೋಲಿಸಿ ಅದರ ಬಯಕೆಯನ್ನು ಇಲ್ಲಿ ಪದಗಳ ಮೂಲಕ ಕಟ್ಟಿಕೊಡುತ್ತಾರೆ. ನಾವು ನೇರವಾಗಿ ಈಗ ಪದ್ಯಕ್ಕೆ ಹೋಗೋಣ. ಮೊದಲ ಸ್ಟ್ಯಾನ್ಸವನ್ನು ಓದೋದಕ್ಕೆ ಮುಂದಾಗೋಣ. A free bird leaps on the back of the wind and floats downstream till the current ends and dips his wing in the orange sun rays and dares to claim the sky. A free bird leaps on the back of the wind and floats downstream till the current ends and dips his wings in the orange sun rays and dares to claim the sky. ಇದರಲ್ಲಿ ಕವಿಯತ್ರಿಯಾದಂತಹ ಮಾಯಾಂಜಲು ಏನು ಹೇಳಕ್ಕೆ ಬಯಸ್ತಾ ಇದ್ದಾರೆ ಅಂತಂದರೆ, ಒಂದು ಸ್ವತಂತ್ರವಾದ ಹಕ್ಕಿ ಹಾರುವಾಗ ಅದರ ಹಿಂದೆ ಇಂದ ಗಾಳಿ ಬೀಸ್ತಾ ಇರುತ್ತೆ ಅನ್ನುವಂಥ ವಿಚಾರ. ಇದನ್ನು ಒಂದು ನದಿಗೆ ಅವರು ಹೋಲಿಸ್ಬಿಟ್ಟು ಈ ಒಂದು ಸ್ಟ್ಯಾನ್ಸದಲ್ಲಿ ವಿವರಣೆಯನ್ನು ನೀಡ್ತಾ ಹೋಗ್ತಾರೆ. ನದಿಯಲ್ಲಿ ಹೇಗೆ ನೀರು ಹರಿತಾ ಹೋಗುತ್ತೋ, ಈ ನೀರು ಹರಿತಾ ಹೋದಾಗ ಸರಾಗವಾಗಿ ಯಾವುದೇ ಒಂದು ವಸ್ತು ಇದ್ರೂ ಹೇಗೆ ತೇಲ್ಕೊಳ್ತಾ ಹೋಗುತ್ತೋ ಆ ಥರ ಈ ಗಾಳಿಯ ಹಾದಿಯ ಜೊತೆಗೆ ಈ ಒಂದು ಸ್ವತಂತ್ರವಾದ ಒಂದು ಮುಕ್ತವಾದ ಆ ಒಂದು ಹಕ್ಕಿ ಏನಿದೆ ಹಾಗೆ ಮುಕ್ತವಾಗಿ ಹಾರ್ತಾ ಹೋಗ್ತಾ ಇದೆ. ಹಕ್ಕಿಯ ರೆಕ್ಕೆಯ ಮೇಲೆ ಸೂರ್ಯನ ಒಂದು ಕಿರಣಗಳು ಬೀಳ್ತಾ ಇದೆ. ಇದು ಒಂದು ರೀತಿಯಲ್ಲಿ ಸುತ್ತಲೂ ಕಿತ್ತಳೆ ಬಣ್ಣದಲ್ಲಿರುವಂತಹ ಈ ಒಂದು ಕಿರಣಗಳಿದೆ, ಸೂರ್ಯನ ರಶ್ಮಿ ಅಂತ ನಾವೇನು ಕರಿತೀವಿ, ಅದು ಅಲಂಕರಿಸಿದಂತೆ ಸಿಂಗರಿಸಿದಂತೆ ರೆಕ್ಕೆಗಳು ಆ ಒಂದು ಸೂರ್ಯ ರಶ್ಮಿಯೊಳಗೆ ಅಥವಾ ಸೂರ್ಯನ ಕಿರಣದೊಳಗೆ ಮುಳುಗಿದಂತೆ ತೋಚರಿಸ್ತಾ ಇದೆ. ಅಷ್ಟೇ ಅಲ್ಲದೆ ಈ ಹಕ್ಕಿ ಇಡೀ ಆಕಾಶವನ್ನೇ ತನ್ನದಂತ ಅಂದ್ಕೊಂಡು ಜಂಬ ಬೀಗ್ಕೊಂತ ಇದೆ ಅನ್ನುವಂಥ ವಿಚಾರ. ಅಂದರೆ ತನ್ನದು ಈ ಒಂದು ಆಕಾಶ ಅಂಥೇಳಿ ಸ್ವಂತವಾಗಿಸಿಕೊಂಡಿದೆ ಅನ್ನುವಂಥ ವಿಚಾರವನ್ನ ಈ ಒಂದು ಮೊದಲನೇ ಸ್ಟ್ಯಾನ್ಸ ಹೇಳುತ್ತೆ. ಈಗ ಎರಡನೇ ಸ್ಟ್ಯಾನ್ಸವನ್ನು ನೋಡ್ಕೊಳಕ್ ಹೋಗೋಣ, ಓದೋಣ.
But a bird that stalks down his narrow cage can seldom see through his bars of rage. His wings are clipped and his feet are tied, so he opens his throat to sing. But a bird that stalks down his narrow cage can seldom see through his bars of rage. His wings are clipped and his feet are tied, so he opens his throat to sing. ಈ ಎರಡನೇ ಸ್ಟ್ಯಾನ್ಸದಲ್ಲಿ ಪಂಜರದ ಒಂದು ಹಕ್ಕಿ ಏನಿದೆ ಅದರ ಒಂದು ವಿವರಣೆಯನ್ನು ನೀಡಲಾಗಿದೆ ಅನ್ನುವಂಥ ವಿಚಾರ. ಅದೇನೆಂದ್ರೆ, ಈ ಒಂದು ಪಂಜರದ ಹಕ್ಕಿ ವೇಗವಾಗಿ ನಡೆಯೋಕ್ಕೂ ಆಗ್ತಾ ಇಲ್ಲ, ತುಂಬಾ ನಿಧಾನವಾಗಿ ನಡೀತಾ ಇದೆ, ತುಂಬಾ ನೋವಿನಿಂದ ಮಾನಸಿಕವಾಗಿ ಕುಗ್ಗಿ ಹೋದಂತಹ ಒಂದು ಸ್ಥಿತಿಯಲ್ಲಿ ತೋಚರಿಸ್ತಾ ಇದೆ. ಯಾಕಂದ್ರೆ ಅದರ ಪಂಜರ ತುಂಬಾ ಇಕ್ಕಟ್ಟಾಗಿದೆ, ನ್ಯಾರೋ ಆಗಿದೆ ಅನ್ನುವಂಥ ವಿಚಾರನ ಹೇಳ್ತಾರೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಸ್ವತಃ ಪಂಜರದ ಹಕ್ಕಿ ಅದಕ್ಕೊಂದು ಕೋಪ ಉರಿತಾ ಇದೆ ಅನ್ನುವಂಥ ವಿಚಾರ. ಆದರೆ ಅದರಿಂದ ಏನೂ ಮಾಡೋದಕ್ಕೆ ಆಗ್ತಾ ಇಲ್ಲ. ಯಾಕೆಂದ್ರೆ ಈ ಹಕ್ಕಿಯ ರೆಕ್ಕೆಗಳನ್ನ ಕತ್ತರಿಸಿದ್ದಾರೆ, ಕಾಲುಗಳನ್ನ ಕಟ್ಟಿ ಹಾಕಿದ್ದಾರೆ. ಇದರಿಂದ ಈ ಹಕ್ಕಿ ಸಿಟ್ಟನ್ನು ವ್ಯಕ್ತಪಡಿಸಲು ಆಗದಂತೆ ಬರೀ ತಾನು ಹಾಡುವುದರ ಮೂಲಕ ಮಾತ್ರ, ತನ್ನ ಒಂದು ದನಿಯ ಮೂಲಕ ಮಾತ್ರ ಅದರ ನೋವನ್ನ, ಅದರ ಸಿಟ್ಟನ್ನ ಹೊರಹಾಕುವಂತ ಒಂದು ಸ್ಥಿತಿಯಲ್ಲಿದೆ. ಈ ಪಂಜರದ ಹಕ್ಕಿಯ ಆಸೆ, ಬಯಕೆ ಬರೀ ಹಾಡಿನ ಮೂಲಕದಲ್ಲಿ ಮಾತ್ರ ವ್ಯಕ್ತಪಡಿಸ್ತಾ ಇದೆ ಅನ್ನುವಂಥ ಒಂದು ಸಂಗತಿ ಈ ಒಂದು ಮೂರನೆಯ ಒಂದು ಸ್ಟ್ಯಾನ್ಸ, ಎರಡನೆಯ ಸ್ಟ್ಯಾನ್ಸ ಹೇಳ್ತಾ ಇದೆ ಅನ್ನುವಂಥ ವಿಚಾರ. ಈಗ ಮೂರನೇ ಸ್ಟ್ಯಾನ್ಸಕ್ಕೆ ಹೋಗೋಣ. But caged bird stands on the grave of dreams. His shadow shouts on a nightmare scream. His wings are clipped and his feet are tied, so he opens his throat to sing. ಅಂದರೆ ಮತ್ತೆ ಅದನ್ನೇ ಆ ಎರಡನೇ ಸ್ಟ್ಯಾನ್ಸದ ಒಂದು ಇನ್ನೊಂದ್ಸಲ ರಿಫ್ಲೆಕ್ಷನ್ ಅನ್ನ ಹಾಕ್ತಾ ಈಗ ಮೂರನೇ ಸ್ಟ್ಯಾನ್ಸದ ಹೋಗೋಣ. The caged bird sings with a fearful thrill of things unknown, but longed for still, and his tune is heard on the distant hill. For the caged bird sings of freedom. The caged bird sings with a fearful thrill of things unknown, but longed for still, and his tune is heard on the distant hill. For the caged bird sings of freedom. ಇಲ್ಲಿ ಈ ಸ್ಟ್ಯಾನ್ಸದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ನಾವು ನೋಡೋದಾದ್ರೆ ಆ ಹಕ್ಕಿ ಹಾಡಿದ್ರೂ ಸಹ ತನ್ನ ದನಿಯಲ್ಲಿ ತುಂಬಾ ಭಯ ಹೊರಹಾಕ್ತಾ ಇದೆ. ಈ ಹಾಡನ್ನ ಅಥವಾ ತನ್ನ ದನಿಯನ್ನು ಹಾಡುವಾಗ ನೀರು ಮತ್ತು ಬೆಟ್ಟಗಳ ಬಗ್ಗೆ ಹಾಡಿದರೂ ಅದಕ್ಕೆ ಇದ್ಯಾವ ಅನುಭವನೂ ಇಲ್ಲ. ಅದನ್ನು ಅನುಭವಿಸುವ ಬಯಕೆ, ಕಾತುರತೆ ಇದೆ, ತವಕ ಇದೆ. ಆದರೆ ಈ ವಿಷಯವನ್ನು ತನ್ನ ಹಾಡಿನ ಮೂಲಕ ವ್ಯಕ್ತಪಡಿಸ್ತಾ ಇದೆ.
ಇದರ ದನಿ ದೂರದ ಬೆಟ್ಟದವರೆಗೆ ತಲುಪುವಷ್ಟು ಕೇಳಿಸ್ತಾ ಇದೆ. ಈ ಪಂಜರದ ಹಕ್ಕಿ ತನ್ನ ಸ್ವಾತಂತ್ರ್ಯಕ್ಕಾಗಿ ಹಾಡ್ತಾನೇ ಇದೆ. ಈಗ ನಾಲ್ಕನೇ ಒಂದು ಸ್ಟ್ಯಾನ್ಸ ನಾವು ನೋಡೋದಾದ್ರೆ, the free bird thinks of another breeze and the trade winds soft through the sighing trees and the fat worms waiting on a dawn bright lawn, and he names the sky his own. The free bird thinks of another breeze and the trade winds soft through the sighing trees and the fat worms waiting on a dawn bright lawn, and he names the sky his own. ಇಲ್ಲಿ ನಾವು ಸ್ವಾತಂತ್ರ್ಯ ಹಕ್ಕಿಯ ಬಗ್ಗೆ ಅದರ ಸಂಬಂಧಿಸಿದಂಥ ಒಂದು ವರ್ಣನೆ ಮಾಡಬಹುದು. ಈ ಪದಗಳ ಸಾಲುಗಳಲ್ಲಿ ಏನನ್ನ ಹೇಳಲಾಗಿದೆ ಅಂದರೆ, ಆ ಸ್ವತಂತ್ರವಾದಂಥ ಒಂದು ಹಕ್ಕಿ ಏನಿದೆ ಹೊಸ ಗಾಳಿಯ ಬಗ್ಗೆ ಯೋಚಿಸುತ್ತಾ ಮತ್ತು ವ್ಯಾಪಾರ ಅಂದರೆ ಒಂದು ಟ್ರೇಡ್ ವಿಂಡ್ಸ್ಗಾಗಿ, ಇದು ಒಂದು ಋತುವಿನ ಒಂದು ಸೀಸನಲ್ ವಿಂಡ್ ಅಂತ ಕರಿತೀವಿ. ಆ ಒಂದು ಸೀಸನಲ್ ವಿಂಡ್, ಈ ಋತುವಿನ ಒಂದು ಗಾಳಿ ಏನಿದೆ ಆ ಒಂದು ಗಾಳಿಗೋಸ್ಕರ ಅದರ ಒಂದು ಬಯಕೆ, ಆ ಆಸೆ ಜಾಸ್ತಿಯಾಗಿದೆ ಅನ್ನೋಂಥ ವಿಚಾರ. ಅದನ್ನು ನೆನೆಸ್ಕೊಳ್ಳುವಂಥ ಒಂದು ರೀತಿಯಲ್ಲಿ ಈ ಸ್ವತಂತ್ರ ಹಕ್ಕಿ ಏನಿದೆ ಆ ಗಾಳಿಯನ್ನು ಬೀಸಿದರೆ ತುಂಬ ಸಂತೋಷ ಪಡುತ್ತದೆ. ಯಾಕಂದರೆ ಇದು ಅಪರೂಪವಾಗಿ ಬೀಸುವಂಥ ಒಂದು ಗಾಳಿಯಾಗಿದೆ ಮತ್ತು ಈ ಗಾಳಿ ಮರದ ಕೊಂಬೆ ರೆಂಬೆಗಳೊಳಗೆ ನುಸುಳಿಕೊಂಡು ಬರುತ್ತದೆ. ಆ ಮಾರನೇ ದಿನ ಬೆಳಗಿನ ಜಾವ ಎಲ್ಲೆಲ್ಲ ಏನು ನೋಡಿದ್ರೂ ಸಹ ಆ ಮರದ ಕೊಂಬೆಗಳಲ್ಲಿ ರೆಂಬೆಗಳಲ್ಲಿ ಎಲ್ಲಿ ಒಂದು ಹುಳುಗಳು ಸಿಗುತ್ತೆ, ಅದನ್ನು ಹಿಡಿದು ತಿನ್ನಬೇಕು ಮತ್ತು ಈ ಆಕಾಶನೇ ನಂದು ಅನ್ನುವಂಥ ಒಂದು ಅಹಂಕಾರದಿಂದ ಒಂದು ದರ್ಪದಿಂದ ಅದು ಹೇಳ್ಕೊಳ್ತಾ ಇದೆ ಎನ್ನುವ ಹಾಗೆ ಈ ವರ್ಣನೆ ನಮಗೆ ಕಾಣುತ್ತೆ. ಐದನೇ ಒಂದು ಸ್ಟ್ಯಾನ್ಸದಲ್ಲಿ ಏನಂದ್ರೆ ಮತ್ತೆ ಪಂಜರದ ಒಂದು ಹಕ್ಕಿ ಏನಿದೆ ಅದರ ಬಗ್ಗೆ ಹೇಳ್ತಾ, ಅದು ತನ್ನ ಕನಸಿನ ಸಮಾಧಿ ಮೇಲೆ ನಿಂತಿದೆ. ತನ್ನ ನೆರಳುಗಳು ಕೆಟ್ಟ ಕನಸಿನಲ್ಲಿ ಕಿರ್ಚಾಡದಂತೆ ತೋಚಿಸ್ತಾ ಇದೆ. ತನ್ನ ರೆಕ್ಕೆಗಳು ತುಂಡಾಗಿದೆ, ಕಾಲುಗಳು ಕಟ್ಟಿ ಹಾಕಲಾಗಿದೆ, ಆದರೆ ಗಂಟಲಿನಿಂದ ದನಿಯನ್ನು ಹೊರಸೂಸುತ್ತಾ ಇದೆ. ತನ್ನ ನೆರಳನ್ನು ನೋಡೋದಕ್ಕೆ ಭಯವಾಗ್ತಾ ಇದೆ ಆ ಒಂದು ಹಕ್ಕಿಗೆ. ಬರೀ ಹಾಡಲು ಮಾತ್ರ ಆ ಹಕ್ಕಿಗೆ ಅವಕಾಶ ಇದೆ. ಕೊನೆಯದಾಗಿ ನೋಡೋದಾದ್ರೆ ಕೊನೆಯ ಸ್ಟ್ಯಾನ್ಸದಲ್ಲಿ ಆ ಒಂದು ಮೂರನೇ ಸ್ಟ್ಯಾನ್ಸ ತರನೇ ಮತ್ತೆ ಮತ್ತೆ ಒಂದು ಒಂದು ಪುನರ್ ರಿಪೀಟ್ ಆಗಿದೆ ಅನ್ನುವಂಥ ವಿಚಾರ. ಈ ಪಂಜರದ ಹಕ್ಕಿ ತುಂಬಾ ಭಯದಿಂದ ಹಾಡುತ್ತಾ ಇದೆ. ಹೊಸ ವಿಷಯಗಳನ್ನು ಅನುಭವಿಸಬೇಕೆಂದರೆ ಪಂಜರ ಸೀಮಿತವಾಗಿದೆ. ಹೇಗೆಲ್ಲ ಗುಡ್ಡಗಳಿದೆ ಅಲ್ಲಿಗೆ ಹಾರಬೇಕು ಎಂಬ ಆಸೆ, ಬಯಕೆ, ತವಕ, ಈ ಪಂಜರ ಬಿಟ್ಟು ಹೇಗಾದರೂ ಬಿಟ್ಟು ಹಾರಬೇಕು, ಹೋಗಬೇಕು ಅಂತ ತನ್ನ ಒಂದು ಸ್ವಾತಂತ್ರ್ಯಕ್ಕಾಗಿ ಈ ಹಕ್ಕಿ ಹಪಹಪಿಸುತ್ತಿದೆ. ಅದಕ್ಕೋಸ್ಕರ ನೋವನ್ನು ಆ ಹಾಡಿನ ಮೂಲಕ ಮಾತ್ರ ತನ್ನಿಂದ ವ್ಯಕ್ತಪಡಿಸಲಾಗ್ತಾ ಇದೆ ಅನ್ನೋಂಥ ವಿಚಾರ. ಆಫ್ರೋ ಅಮೇರಿಕನ್ಸ್ರ ಜೀವನ ಹೇಗಿತ್ತು ಅನ್ನೋದನ್ನು ಈ ಒಂದೇ ಒಂದು ಪದ್ಯದಲ್ಲಿ ನಮಗೆ ಲೇಖಕಿ ಅಥವಾ ಕವಿ ಅದನ್ನು ಕವಿಯತ್ರಿ ವ್ಯಕ್ತಪಡಿಸ್ತಾ ಹೋಗ್ತಾರೆ. ಈ ಪಂಜರದ ಹಕ್ಕಿಯಂತೆ ತೋರಿಸಲಾಗಿದೆ. ಇದರ ಮೂಲಕ Caged Bird ಮತ್ತು ಫ್ರೀ ಬರ್ಡ್ನ ಒಂದು ಹೋಲಿಕೆಯನ್ನು ಒಂದೇ ಒಂದು ಸರಾಗವಾದ, ಸರಳವಾದ, ಸುಲಲಿತ ಲೇಖನದಲ್ಲಿ ನಮಗೆ ಆ ಪದ್ಯವನ್ನು ರಚಿಸಿ ನಮ್ಮ ಕಣ್ಮುಂದೆ ತಂದು ಇಡ್ತಾರೆ ಮಾಯಾ ಆಂಜಲೋರವರು. ಈ ಒಂದು ವಿಷಯ ತಮಗೆ ಹಿಡಿಸಿದ್ರೆ ಲೈಕ್ ಮಾಡಿ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಆದಂತಹ Nimmastillabro ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.